ಇನ್ನು ಡಂಪಿಂಗ್ ಯಾರ್ಡ್ ನಲ್ಲಿ ಬಹಳಷ್ಟು ಸಮಸ್ಯೆಗಳಾಗ್ತಾ ಇದೆ. ಡಂಪಿಂಗ್ ಯಾರ್ಡ್ ನಲ್ಲೇ ಅಧಿಕಾರಿಯನ್ನ ಗ್ರಾಮಸ್ಥರು ಬಂಧಿಸಿರುವಂತಹ ಘಟನೆ ನಡೆದಿದೆ. ಹಿತ್ತಲಹಳ್ಳಿ ಗ್ರಾಮದಲ್ಲಿ ಅಧಿಕಾರಿಗಳಿಗೆ ಗ್ರಾಮಸ್ಥರು ದಿಗ್ಬಂಧನ ಹಾಕಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ಹಿತ್ತಲಹಳ್ಳಿ ಗ್ರಾಮ 4 ಎಕರೆ ಡಂಪಿಂಗ್ ಜಾಗದಲ್ಲಿ ಪದೇ ಪದೇ ಬೆಂಕಿ ಕಾಣಿಸಿಕೊಳ್ತಾ ಇರುತ್ತೆ. ಸಾಕಷ್ಟು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ಇನ್ನು ಬೆಂಕಿ ನಂದಿಸಲು ಕೂಡ ಬಹಳಷ್ಟು ಹರಸಾಹಸವನ್ನ ಪಡ್ತಾ ಇರ್ತಾರೆ ಅಗ್ನಿಶಾಮಕ ಸಿಬ್ಬಂದಿ. ಸ್ಥಳ ವೀಕ್ಷಣೆಗೆ ಬಂದಂತ ಅಧಿಕಾರಿಗಳಿಗೆ ಗ್ರಾಮಸ್ಥರು ತರಾಟೆಯನ್ನ ತೆಗೆದುಕೊಂಡಿರುವಂತದ್ದು. ಸಂಸದರು, ಸಚಿವರು, ಶಾಸಕರು, ಅಧಿಕಾರಿಗಳ ಗಮನಕ್ಕೆ ಈ ವಿಚಾರವನ್ನ ಎಷ್ಟೋ ಬಾರಿ ತಗೊಂಡ್ ಬಂದ್ರು ಕೂಡ, ದೂರನ್ನ ಕೊಟ್ಟರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಗ್ರಾಮಸ್ಥರು ಬಹಳಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಫಸ್ಟ್ ಆರ್ಸಿ ಮತ್ತೆ ಹಳೆ ತ್ಯಾಜ್ಯ ಎಲ್ಲ ಮಾಡೋದಕ್ಕೆಲ್ಲ ಸಂಸ್ಕರಣೆ ಮಾಡೋಕ್ಕೆಲ್ಲ ವರ್ಕ್ ಆರ್ಡರ್ ಕೊಟ್ಟಿದ್ದೇವೆ.
ಸಂಸ್ಕರಣೆ ಮಾಡೋದು ಬೇಡ, ಇಲ್ಲಿ ತ್ಯಾಜ್ಯ ಹಾಕೋದು ಬೇಡ.
ಒಂದ್ 2-3 ತಿಂಗಳು ವೆಯ್ಟ್ ಮಾಡ್ಬೇಕು ನೀವು. ಒಂದೇ ಸತಿ ಎಲ್ಲ ಹಾಕ್ತೀವಿ ಅಂದ್ರೆ ಎಲ್ಲ ಹಾಕೋದು ಹೇಳಿ, ಏಕಾಏಕಿ ನಾವ್ ಎಲ್ಲ ಹೋಗ್ಬೇಕು ಹೇಳಿ?
ಈಗ ಸರ್ ಆರ್ಸಕ್ಕಾಗಲ್ಲ ಈಗ.
ಎಲ್ಲಾದ್ರೂ ಹೋಗ್ರಿ,
ಮಾಡಿಸ್ತೀವಿ ಸರ್, ಹೇಳಿದೀವಿ.
ತ್ಯಾಜ್ಯ ಹಾಕಕ್ಕೆಲ್ಲ ಇಲ್ಲಿ ನಾವು ಜಾಗ.
ಎಕ್ಸ್ಟ್ರಾ JCB ಎಲ್ಲ ಹೇಳಿದೀವಿ. ಅದ್ರಲ್ಲ ಅಲ್ಲ,
ಎಷ್ಟು ಸರ್ ಮಾತಾಡ್ತಾರೆ ಸರ್ ನಾವು?
ಅಲ್ಲ, ಅವ್ರು ಹೋಗಿಲ್ಲ ಬಿಡು ಪ್ರಾಬ್ಲಮ್.
ಕಮಿಷನರ್ ಸರ್ ಮಾತಾಡಿದ್ರು ಪಾಪ.
ಹಾ
ಈಗ ನಮ್ಗೆ ನಿನ್ನೆ ಇದು ಹೇಳಿದಾರೆ, ಆಯ್ತು ಅಂತ DC ಅವರು ಆಯ್ತು ಸರ್ ಅಂದ.
ಹಾ
ಈಗ ನೀವು ಬೆಳಗ್ಗೆ 7:30 8 ಗಂಟೆಲಿ ಕಾಲ್ ಮಾಡಿದ್ರೆ ನಿಜ ಸರ್.
ಹೌದು ಸರ್, ಮಾಡ್ತಾನೆ ಇದೀವಿ ಸರ್. ಅಧಿಕಾರಿಗಳು ಇವಾಗ ಬಂದಿದ್ದೀರಿ ಸರ್.
ಈಗ ಸರ್, ಈಗ ನಾವ್ ಹೇಳಿದ ತಕ್ಷಣ ನಮ್ಮ ಸಿಬ್ಬಂದಿನ
6 ತಿಂಗಳು ಆಯ್ತು ಅಂದ್ರೆ ಬೇಸಿಗೆ ಬಂತಂದ್ರೆ ಇದೊಂದು ನಮಗೆ ಒಂದು ದುರ್ದೈವಲ್ಲ ಸರ್ ಈ ಬೆಂಕಿ ಇದು.
ಇರೋಣ, ಒಂದ್ ನಿಮಿಷ ಇರೋಣ ಸರ್.
JCBನ ಎಲ್ಲ ಕಳ್ಸಿದ್ವಿ, ಏನೋ ಫೈರ್ ಇಂಜಿನ್ ಕರ್ಸಿ ಮಾಡ್ತಾ ಇರಿ ಅಂತ.
ಸರ್ ಸರ್
ನಾನು ಬೆಳಗ್ಗೆ ಬಂದಂತ ನಾವು 5:30ಗೆ ನನಗೆ ಇಂಟಿಮೇಷನ್ ಯಾರು ಕಮಿಷನರ್ ಸರ್ ಫೋನ್ ಮಾಡಿದ್ರು, ನೀವು ಕಾನ್ಫರೆನ್ಸ್ ಅಲ್ಲಿ ಮಾತಾಡೋರಲ್ಲ ನಿಮ್ಗೆ ಮಾತಾಡಿದ್ರೆ ಆಯ್ತು ಸರ್, ಇಮಿಡಿಯೇಟ್ ಆಗಿ ಫೈರ್ ಅವ್ರಿಗೆ ಹೇಳಿ ನಮ್ಮ ಸಿಬ್ಬಂದಿ ಹೇಳ್ತೀವಿ.
ಹಾ ಹ್ಮ್ ಹಾ ಹೌದು ಸರ್, ಮಾತಾಡಿದ್ವಲ್ಲ ಸರ್.
ಹೇಳ್ಬಿಡಿ, ನೀವು ಹೇಳ್ಬಿಡಿ, ನಾನು ಮಾತಾಡ್ತೀನಿ ಆಮೇಲೆ.
ಹೇಳಕ್ಕಂತ ಕೇಳ್ರಿ ಇಲ್ಲ, ಹೇಳ್ತೀನಿ ಹೇಳಿ. ಯಾಕೋದ್ರೆ ನೀವು ಯಾಕೆ ಹಾಕ್ತೀರಿ ಅಂತಂದ್ರೆ, ಇದು ಇಲ್ಲಿ ಲೋಡ್ ಆಗ್ತಾ ಇದೆ, ಇದು ಕ್ಲಿಯರ್ ಆಗ್ಬೇಕು. ನಿಮ್ ಜಾಗ ಸಾಕಾಗ್ತಾ ಇಲ್ಲ. ನಿಮ್ ಜಾಗ ಬೇಕಂದಾಗ ಇದು ಉಳಿದ್ರೆ CC camera ಐತೆ.
ತನಿಖೆ ಮಾಡ ಯಾರು ಇಟ್ಟಿದ್ದಾರೆ, ಯಾವ ರೀತಿ ವಿಲೆ ಮಾಡ್ಬೇಕು ಏನು ಅಂತ ಅದನ್ನ ಮಾಡುವ ವೈಜ್ಞಾನಿಕವಾಗಿ ಏನ್ ಮಾಡೋದು ಅಂತ ನಾನು ಇವ್ರಿಗೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವ್ರಿಗೂ ಮಾತಾಡ್ತೀನಿ.
ಕಮಿಷನರ್ ಸರ್, ಜಿಲ್ಲಾಧಿಕಾರಿ ಬರ್ಕೊಂಡು ಬಾಗಲ್ ತೆಗಲ್ಲ ನಾವು. ಬರ್ಲಿ, ಯಾರು ಬರ್ತಾರ,
ಅವರು ಸೋಮವಾರ ಅಥವಾ ಮಂಗಳವಾರ ಬರ್ತಾರೆ, ಏನ್ ಮಾಡ್ಬೇಕು ಏನು ಅಂತ ಅದು.
ನಮ್ ಪರಿಹಾರ ಕೊಡ್ಲಿ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ನಾರಾಯಣ ಸ್ವಾಮಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಾರಾಯಣ ಸ್ವಾಮಿ, ಗ್ರಾಮದ ಡಂಪಿಂಗ್ ಯಾರ್ಡ್ ನಲ್ಲಿ ಬಹಳಷ್ಟು ಸಮಸ್ಯೆಗಳಿದೆ. ಅದನ್ನ ವೀಕ್ಷಣೆಗೆ ಬಂದಂತ ಅಧಿಕಾರಿಗೆ ಗ್ರಾಮಸ್ಥರು ಒಂದ್ ರೀತಿಯಾಗಿ ದಿಗ್ಬಂಧನ ಹಾಕಿದ್ದಾರೆ ಅಂತ ಹೇಳಿದ್ರು ತಪ್ಪಿಲ್ಲ. ಏನೆಲ್ಲ ಸಮಸ್ಯೆಗಳಾಗ್ತಿದೆ, ಗ್ರಾಮಸ್ಥರು ಏನ್ ಹೇಳ್ತಾ ಇದ್ದಾರೆ ಅಂತ?
ಎಸ್ ರಚನಾ, ಇದಕ್ಕೆ ಸಂಬಂಧಪಟ್ಟಂತೆ ಏನು ಸುಮಾರು ಟೈಮು ಅಲ್ಲಿ ಬೆಂಕಿ ಹೊತ್ಕೊಂಡು ಉರಿದು ಅಲ್ಲಿನ ಏನು ಪಕ್ಕದಲ್ಲಿರ್ತಕ್ಕಂತ ಒಂದು ರೈತರ ಒಂದು ಬೆಳೆ ತುಂಬಾ ಹಾನಿಯಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ರೈತರು ಆಕ್ರೋಶ ವ್ಯಕ್ತಪಡಿಸುತ್ತಾ ನಗರಸಭೆ ಅಧಿಕಾರಿಗಳಿಗೆ ಅವರನ್ನ ವೀಕ್ಷಣೆಗೆ ಅಂತ ಕರೆದ ತಕ್ಷಣ ಅವರ ಜೊತೆ ವಾಗ್ವಾದಕ್ಕೂ ಇಳಿದಿದ್ದಾರೆ. ಜೊತೆಗೆ ಅವರನ್ನ ಅಲ್ಲೇ ಕೂಡ ಹಾಕುವಂತ ಪ್ರಯತ್ನ ಮಾಡಿದ್ದಾರೆ. ಯಾಕೆ ಅಂತಂದ್ರೆ ಈಗ ರೈತ ಬೆಳೆದಂತ ಬೆಳೆ ಹಲವಾರು ಜನರು ತಿಂತಾರೆ. ಆದ್ರೆ ಈ ತರದ ಒಂದು ಕೆಮಿಕಲ್ ಆಗಿರ್ತಕ್ಕಂತ ಒಂದು ಹೊಗೆ ಫಾಗು ಅದ್ರ ಮೇಲೆ ಕುತ್ಕೊಂಡಾಗ ಜನರಿಗೆ ಆರೋಗ್ಯದ ದೃಷ್ಟಿಯಿಂದ ತುಂಬಾ ತೊಂದರೆ ಆಗುತ್ತೆ ಅಲ್ವಾ? ಸೊ ಇದನ್ನ ಯಾಕೆ ಅವರು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿದೆ. ಅದರಲ್ಲಿ ಇನ್ನೊಂದು ಏನಂದ್ರೆ, ಸಾರ್ವಜನಿಕರ ಕೆಲಸಗಳಿಗೆ ತುಂಬಾ ವಿಳಂಬ ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಅಂತ ಕೇಳಿ ಬರ್ತಾ ಇದೆ. ಈ ಒಂದು ಏನು ತ್ಯಾಜ್ಯ ಘಟಕದ ಒಂದು ಅನಿಲ ಸೋರಿಕೆ ಏನಾದ್ರೂ ಆಯ್ತು ಅಂತಂದ್ರೆ ಅದು ಒಂದು ಎಲ್ಲ ಒಂದು ಮಿಶ್ರಣದಂತ ಅನಿಲ ಭೂಮಿಗೆ ಇಂಗದಾಗ ಅದು ಯಾವ ರೀತಿಯ ಒಂದು ವಿಷಕಾರಿಯಾಗಿ ಪರಿಣಮಿಸುತ್ತೆ, ಅದನ್ನ ತೀವ್ರವಾಗಿ ಖಂಡಿಸುತ್ತಾ ಇದನ್ನ ಬೈಫರ್ಕೇಟ್ ಮಾಡ್ಬೇಕು. ಒಂದೊಂದೇ ಒಂದೊಂದೇ ಮಿಶ್ರ ಕಸವನ್ನ ಹಸಿ ಕಸ ಒಣ ಕಸವಾಗಿ ವಿಂಗಡಣೆ ಮಾಡ್ಬಿಟ್ಟು ಅದನ್ನ ಮರುಬಳಕೆಗೆ ಬಳಸ್ಕೊಳ್ಳಿ ಅನ್ನೋ ರೀತಿಯಲ್ಲೂ ಸಾರ್ವಜನಿಕರಿಂದ ಆಕ್ರೋಶಕ್ಕೆ ವ್ಯಕ್ತಪಡಿಸಿದೆ ರಚನಾ.
ಓಕೆ ನಾರಾಯಣ ಸ್ವಾಮಿ, ಜೊತೆಗೆ ಈಗ ಅಲ್ಲಿ ತಂದು ಡಂಪಿಂಗ್ ಯಾರ್ಡ್ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮೇಲಧಿಕಾರಿಗಳು ಜನಪ್ರತಿನಿಧಿಗಳ ಗಮನಕ್ಕೆ ಕೂಡ ಗ್ರಾಮಸ್ಥರು ತಗೊಂಡ್ ಬರ್ತಾ ಇದ್ದಾರೆ. ಆದ್ರೆ ಯಾವುದೇ ಸ್ಪಂದಿಸ್ತಾ ಇಲ್ಲ ಅಂತ ಕೂಡ ಅವ್ರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇದ್ರ ಬಗ್ಗೆ
ಹೌದು ರಚನಾ, ಹೌದು ರಚನಾ. ಈಗ ಯಾಕೆ ಅಂತಂದ್ರೆ ಈಗ ಆಳುವಂತಹ ಸರ್ಕಾರಗಳು ಯಾವ ರೀತಿ ಆಗೋಗಿದೆ ಅಂತಂದ್ರೆ ಜನರ ಒಂದು ಸಾರ್ವಜನಿಕರ ಒಂದು ಏನು ಸಮಸ್ಯೆಗಳನ್ನ ಕಿವಿ ಮೇಲೆ ಹಾಕೊಳ್ಳಕ್ಕೆ ತಯಾರಿಲ್ಲ. ಕಾರಣ ಏನು ಅಂತಂದ್ರೆ ಅವರು ಏನು ಎಲೆಕ್ಷನ್ಗಳಲ್ಲಿ ಚುನಾವಣೆಗಳಲ್ಲಿ ಪ್ರತಿನಿಧಿಸಿರ್ತಕ್ಕಂಥ ಒಂದು ಅಮೌಂಟ್ ಕ್ಯಾಲ್ಕುಲೇಷನ್ ಆಗಿರ್ಬೋದು, ಜನಗಳಿಗೆ ಕೊಟ್ಟಿದೀವಿ ಅನ್ನೋ ಒಂದು ರೀತಿ ಆಗಿರ್ಬೋದು, ಇವೆಲ್ಲವನ್ನು ಕ್ಯಾಲ್ಕುಲೇಟೆಡ್ ಹಾಕೊಂಡು ಜನಗಳು ಮತ್ತು ಅಧಿಕಾರಿಗಳ ಕಡೆಯಿಂದ ಅವರು ರೋಲ್ ಕಾಲ್ ಮಾಡದೆ ಆಗ್ತಿದೆ ವಿನಃ ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ ಅನ್ನೋದು ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ ಸಾರ್ವಜನಿಕರು. ಇದು ಈ ಒಂದು ಕಾರಣಗಳಿಂದಾನೇ ಯಾವುದೇ ರೀತಿಯ ಒಂದು ಸಾರ್ವಜನಿಕ ಕೆಲಸಗಳಾಗ್ತಾ ಇಲ್ಲ ಅನ್ನೋದೇ ಒಂದು ದೊಡ್ಡ ಒಂದು ಸಮಸ್ಯೆಯಾಗಿ ಪರಿಣಮಿಸಿದೆ.
ಓಕೆ, ಧನ್ಯವಾದ ನಾರಾಯಣ ಸ್ವಾಮಿ ತಮ್ಮೆಲ್ಲ ಮಾಹಿತಿಗಾಗಿ. ಏನೋ ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ಹಿತ್ತಲಹಳ್ಳಿ ಗ್ರಾಮದಲ್ಲಿ ನಗರಸಭೆ ಪೌರಾಯುಕ್ತರನ್ನ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡಿದ್ದಾರೆ, ದಿಗ್ಬಂಧನ ಹಾಕಿದ್ದಾರೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿ ಪದೇ ಪದೇ ಬೆಂಕಿ ಕಾಣಿಸ್ಕೊಳ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅಕ್ಕಪಕ್ಕದ ಜಮೀನುಗಳಿಗೆ ಬಹಳಷ್ಟು ತೊಂದರೆಗಳಾಗ್ತಾ ಇದೆ. ಅಂದ್ರೆ ಬೆಂಕಿಯಿಂದ ನಾಶ ಆಗ್ತಾ ಇದೆ ಬೆಳೆಗಳೆಲ್ಲ. ಇದರಿಂದ ರೈತರು ಆಕ್ರೋಶಕ್ಕೆ ಒಳಗಾಗಿ ಅಧಿಕಾರಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ತೊಂದರೆ ಆಗೋದು ಬೇಡ.
ಬರ್ಲಿ ಫೈರ್ ಇಂಜಿನ್ ಬರ್ಲಿ
ಬರ್ಲಿ ಸಾಹೇಬ್, ಡಿ ಸಾಹೇಬ್ ಬರ್ಲಿ, ನಮ್ದೇನೋ ನಮ್ಮ ಬಗೆಹರಿಲಿ
ನಮ್ಮ ಸಮಸ್ಯೆನ ಹೇಳ್ತೀರಿ. ಮುಂದ್ಗಡೆ ಎರಡು ಲೋಡ್ ಬಿಡಪ್ಪ, ಹಾಕ್ರೆ ಬೇಡ, ಎಲ್ಲ ಬೇರೆ ಕಡೆ
ಸುಮ್ಮನೆ ಆಗ್ತಾರೆ.
ಸರ್.
ಹಾಕೊಳ್ಳಿ ಸರ್, ದಯಮಾಡಿ ಬೇಡ ಬಿಡಿ ಸರ್.
ಈಗ ಅಲ್ಲಲ್ಲ, ದಯಮಾಡಿ ನಮ್ಮ ಮಾತು ಅಲ್ಲಲ್ಲ ಹೇಳಿ, ನೀವು ಕೇಳ್ಬೇಕು. ನೀವು ಈಗ ಕೇಳಲಿಲ್ಲ ಅಂದ್ರೆ ಈಗ ನೀವೇ ಡಿಸಿ ಬಿಟ್ರೆ ಇದಾಗೋದಿಲ್ಲ.
6 ವರ್ಷದಿಂದ ಕೇಳಿದ್ದೀವಿ. ಹೇಳಪ್ಪ, ನೀವ್ ಹೇಳಿ ಸರ್.
ಈಗ ಹೇಳ್ತಾ ಇದೀವಲ್ಲ ಸರ್, ಈಗ ಫೈರ್ ಇಂಜಿನ್ ಬಂದಿದೆ, ಸ್ಟಾಪ್ ಮಾಡ್ತಿದ್ದಾರೆ.
6 ವರ್ಷದಿಂದ ಈಗ ಹೇಳಿ.
ಈಗ ಗೊತ್ತಾಯ್ತು, ಈಗ ಫೈರ್ ಬೆಳಗ್ಗೆನೆ ಅವ್ರಿಗೆ ಹೇಳಿದ್ರು, ಫೈರ್ ಇಂಜಿನ್ ಕರೆಸ್ದೆ. ಈಗ ಚಿಕ್ಕಬಳ್ಳಾಪುರದ ಬಂದಿದೆ, RSB first RC ಮತ್ತೆ ಹಳೆ ತ್ಯಾಜ್ಯ ಎಲ್ಲ ಮಾಡೋದಕ್ಕೆಲ್ಲ ಸಂಸ್ಕರಣೆ ಮಾಡೋಕ್ಕೆಲ್ಲ ವರ್ಕ್ ಆರ್ಡರ್ ಕೊಟ್ಟಿದ್ದೇವೆ.
ಸಂಸ್ಕರಣೆ ಮಾಡೋದು ಬೇಡ, ಇಲ್ಲಿ ತ್ಯಾಜ್ಯ ಹಾಕೋದು ಬೇಡ.
ಒಂದ್ 2-3 ತಿಂಗಳು ವೆಯ್ಟ್ ಮಾಡ್ಬೇಕು. ನೀವು ಒಂದೇ ಸತಿ ಎಲ್ಲ ಹಾಕ್ತೀವಿ ಅಂದ್ರೆ ಎಲ್ಲ ಹಾಕೋದು ಹೇಳಿ, ಏಕಾಏಕಿ ನಾವ್ ಎಲ್ಲ ಹೋಗ್ಬೇಕು ಹೇಳಿ
ಎಲ್ಲಾದ್ರೂ ಹೋಗ್ರಿ.
ಮಾಡಿಸ್ತೀವಿ ಸರ್, ಹೇಳಿದೀವಿ. ಎಕ್ಸ್ಟ್ರಾ JCB ಎಲ್ಲ ಹೇಳಿದೀವಿ ಅಲ್ಲಲ್ಲ,
ಎಷ್ಟು ಸರ್ ಮಾತಾಡ್ತಾರೆ ಸರ್ ನಾವು?
ಅಲ್ಲ, ಅವ್ರು ಹೋಗಿಲ್ಲ ಬಿಡು ಫೋನ್.
ಕಮಿಷನರ್ ಸರ್ ಮಾತಾಡಿದ್ರು ಪಾಪ.
ಹಾ
ಈಗ ನಮ್ಗೆ ನಿನ್ನೆ ಇದು ಹೇಳಿದಾರೆ, ಆಯ್ತು ಅಂತ DC ಅವರು ಆಯ್ತು ಸರ್ ಅಂದ.
ಹಾ
ಈಗ ನೀವು ಬೆಳಗ್ಗೆ 7:30 8 ಗಂಟೆಲಿ ಕಾಲ್ ಮಾಡಿದಾರೆ ನಿಜ ಸರ್.
ಹೌದು ಸರ್, ಮಾಡ್ತಾನೆ ಇದೀವಿ ಸರ್. ಅಧಿಕಾರಿಗಳು ಇವಾಗ ಬಂದಿದ್ದೀರಿ ಸರ್.
ಈಗ ಸರ್, ಈಗ ನಾವ್ ಹೇಳಿದ ತಕ್ಷಣ ನಮ್ಮ ಸಿಬ್ಬಂದಿನ
6 ತಿಂಗಳು ಆಯ್ತಂದ್ರೆ ಬೇಸಿಗೆ ಬಂತಂದ್ರೆ ಇದೊಂದು ನಮಗೆ ಒಂದು ದುರ್ದೈವಲ್ಲ ಸರ್ ಈ ಬೆಂಕಿದು.
ಇರೋಣ ಒಂದ್ ನಿಮಿಷ ಇರೋಣ ಸರ್.
JCBನ ಎಲ್ಲ ಕಳ್ಸಿದ್ವಿ, ಏನೋ ಫೈರ್ ಇಂಜಿನ್ ಕರ್ಸಿ ಮಾಡ್ತಾ ಇರಿ ಅಂತ.
ಸರ್ ಸರ್
ನಾನು ಬೆಳಗ್ಗೆ ಬಂದಂತವ್ರು ನಾವು 5:30ಗೆ.
ಹಾ
ನನಗೆ ಇಂಟಿಮೇಷನ್ ಯಾರು ಕಮಿಷನರ್ ಸರ್ ಫೋನ್ ಮಾಡಿದ್ರು, ನೀವು ಕಾನ್ಫರೆನ್ಸ್ ಅಲ್ಲಿ ಮಾತಾಡೋರಲ್ಲ ನಮ್ಗೆ ಮಾತಾಡಿದ್ರೆ ಆಯ್ತು ಸರ್, ಇಮಿಡಿಯೇಟ್ ಆಗಿ ಫೈರ್ ಅವ್ರಿಗೆ ಹೇಳಿ ನಮ್ಮ ಸಿಬ್ಬಂದಿ ಹೇಳ್ತೀವಿ ಹೇಳ್ಬಿಡಿ, ನೀವು ಹೇಳ್ಬಿಡಿ,
ಹ್ಮ್ ಹಾ ಹೌದು ಸರ್, ಮಾತಾಡಿದ್ವಲ್ಲ ಸರ್.
ಕೇಳ್ರಿ ಇಲ್ಲ, ಹೇಳ್ತೀನಿ ಹೇಳಿ.
ನಾನು ಮಾತಾಡ್ತೀನಿ ಆಮೇಲೆ.
ಯಾಕೋದ್ರೆ ನೀವು ಯಾಕೆ ಹಾಕ್ತೀರಿ ಅಂತಂದ್ರೆ ಇದು ಇಲ್ಲಿ ಲೋಡ್ ಆಗ್ತಾ ಇದೆ, ಇದು ಕ್ಲಿಯರ್ ಆಗ್ಬೇಕು. ನಿಮ್ ಜಾಗ ಸಾಕಾಗ್ತಾ ಇಲ್ಲ. ನಿಮ್ ಜಾಗ ಬೇಕಂದಾಗ ಇದು ಉಳಿದ್ರೆ
ತನಿಖೆ ಮಾಡ ಯಾವ ರೀತಿ ಇದ್ದಾರೆ, ಯಾವ ರೀತಿ ವಿಲೆ ಮಾಡ್ಬೇಕು ಏನು ಅಂತ ಅದನ್ನ ಮಾಡುವ ವೈಜ್ಞಾನಿಕವಾಗಿ ಏನ್ ಮಾಡೋದು ಅಂತ ನಾನು ಇವ್ರಿಗೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವ್ರಿಗೂ ಮಾತಾಡ್ತೀನಿ.
ಗಂಟ ಪಗ ತೆಗಲ್ಲ ಕಮಿಷನರ್ ಸರ್, ಜಿಲ್ಲಾಧಿಕಾರಿ ಬರ್ಕೊಂಡು ಬಾಗ ತೆಗಲ್ಲ ನಾವು. ಬರ್ಲಿ, ಯಾರು ಬರ್ತಾರೆ
ಅವರು ಸೋಮವಾರ ಅಥವಾ ಮಂಗಳವಾರ ಬರ್ತಾರೆ, ಏನ್ ಮಾಡ್ಬೇಕು ಏನು ಅಂತ ಅದು ಆ ನಿಟ್ಟಲ್ಲಿ ಒಂದು ನಿರ್ಧಾರ
ನಮ್ಗೆ ಪರಿಹಾರ ಕೊಡ್ಲಿ.
ಪರಿಹಾರ ಕೊಟ್ಬಿಟ್ರೆ ಸರಿ ಹೋಗುತ್ಯಾ?
ತಗೋಣ.
ಅಲ್ಲ, ಇದಕ್ಕೆ ಪರಿಹಾರ ಮಾಡ್ಲಿ,
ಅದೇ ಪರಿಹಾರ ಬೇಡ.
ಚೇಂಜ್ ಮಾಡ್ಬೇಕು.
ಈಗ ಫೈರ್ ಫಸ್ಟ್ ಬೆಂಕಿ ನಿಂದಿಸ್ಲಿ, ಬೆಂಕಿ ನಿಲ್ಲಿಸಿ ನಮ್ JCB ಬೇಕಾದ್ರೆ.
ಈಗ ಹೋದ್ಲಾಯ್ತು, ಟೊಮೆಟೊ ಕಾಳಾಗೋದ sir. ಸರ್, ಇವತ್ತು ನಿಲ್ಸಿ ನಾಳೆ ಬೀಳ್ತದಲ್ಲ ಸರ್, ನಾಳೆ ಬೀಳ್ತದಲ್ಲ ಸರ್.
ಎಷ್ಟೊತ್ತ ಸರ್, ಎಷ್ಟೊತ್ತಾದ್ರೂ ಅದು ಶಿಡ್ಲಘಟ್ಟ ಎಂಟೈರ್ ಡಿಸ್ಟಿಕ್ ಎಲ್ಲ ಮಾಡಿ ಕೊಟ್ಟಿದೀವಿ ನಾವು.
ಸಾಹೇಬ್ರು ಅದಕ್ಕೆ ಬೇಕಾಗಿರೋ ಇದು.
ಇದನ್ನೆಲ್ಲ ಸಂಸ್ಕರಣೆ ಮಾಡ್ತಾರೆ, ವರ್ಕ್ ಆರ್ಡರ್ ಎಲ್ಲ ಕೊಟ್ಟಿದೀವಿ ಮೊನ್ನೆನೆ DC office. Not only Sidlaghatta,
ಸಂಸ್ಕರಣೆ ಎಲ್ಲ ಇಲ್ಲಿಗೆ ಹಾಕ್ಲೇಬಾರ್ದು ನೀವು.
ಹಾ
Chikkaballapur, Chintamani ಎಲ್ಲ ಡಿಸ್ಟಿಕ್ ವೈಸ್
ಸರ್, ಇದು ಚೇಂಜ್ ಮಾಡೋಕ್ಕಾಗಲ್ಲ ಸರ್, ಇಲ್ಲೇ ಹಾಕ್ಬೇಕು.
ಸರ್, ಚೇಂಜ್ ಮಾಡಿ ಫಸ್ಟ್
ಚೇಂಜ್ ಮಾಡ್ಬೇಕು, ಇಲ್ಲೆಲ್ಲ
ಇದನ್ನ ಪ್ರೋಸೆಸ್ ಮಾಡಿ ಎಲ್ಲ ಉಡ್ಡ ಎಲ್ಲ ತೆಗಿತೇವೆ, ಎಲ್ಲ
ಕೂಡಲೇ.
ಕಾಯಿಲೆಗಳು ಬಂದ್ಬಿಡ್ತಾವ, ಹಾರ್ಟ್ ಅಟ್ಯಾಕ್
ಸರ್ ಒಂದ್ ನಿಮಿಷ ಕೇಳಿ. ಹಿಟ್ಲಳ್ಳಿ ದುರಾದೃಷ್ಟ ಏನ್ ಗೊತ್ತಾ, ಈ ಕಡೆ ಇದೆಯಾ, ಆ ಕಡೆ
ಅಪ್ಪ, ಕಾಯಿಲೆಗಳು ಬರ್ತಾವ, ಹಾರ್ಟ್ ಅಟ್ಯಾಕ್.
ಅಯ್ಯೋ.
ಅಲ್ಲಿ ಇದು ಮಾಡಿದ್ದಾರೆ, ಒಳಚರಂಡಿ ನೀರು ಅಲ್ಲಿ ತಗೊಂಡ್ ನಿಲ್ಸಿದ್ದಾರೆ. ಆ ಕಡೆಯಿಂದ ಗಾಳಿ ಬಂದ್ರೆ ಅಲ್ಲಿ ಹೋಗುತ್ತೆ ಸ್ಮೆಲ್, ಈ ಕಡೆಯಿಂದ ಗಾಳಿ ಬಂದ್ರೆ ಹಿಟ್ಲಳ್ಳಿ ಬದುಕು ಇಲ್ಲ, ಬೇರೆ ಕಡೆ ಎಲ್ಲ ಜಾಗನ ಕೊಡ್ಸ್ಬಿಟ್ಟು ಹಿಟ್ಲಳ್ಳಿವರೆಗೆ.
ಈ ಒಟ್ಟಿನಲ್ಲಿ ಇದ್ರಲ್ಲ ಕಾಯಿಲೆ.
ಡಬಲ್ ಫೈರ್ ಇಂಜಿನ್ ಡಬಲ್ ಫೈರ್ ಇದು ಚಿಕ್ಕಬಳ್ಳಾಪುರದಿಂದ ಬಂದಿದೆ ಒಂದು ಫೈರ್ ಇಂಜಿನ್. ಅದರಲ್ಲಿ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡಲು ಗ್ರಾಮಸ್ಥರಾದಂತ ಗೋಪಾಲ ಗೌಡ ಇದ್ದಾರೆ. ನಮಸ್ತೆ ಗೋಪಾಲ್ ಗೌಡ ಅವರೇ.
ನಮಸ್ತೆ ನಮ್ಮ ಮೇಡಮ್ ಅವರೇ.
ಈಗ ಹಿತ್ತಲಹಳ್ಳಿ ಗ್ರಾಮದಲ್ಲಿ ಡಂಪಿಂಗ್ ಯಾರ್ಡ್ ಅಲ್ಲಿ ಬಹಳಷ್ಟು ಸಮಸ್ಯೆಗಳಾಗ್ತಾ ಇದೆ, ಪದೇ ಪದೇ ಬೆಂಕಿ ಕಾಣಿಸ್ಕೊಳ್ತಾ ಇದೆ. ಏನ್ ಸಮಸ್ಯೆಗಳಾಗ್ತಿದೆ ಅಂತ ನಿಮ್ಗೆ?
ಏನಿಲ್ಲ, ನಮ್ಮ ಶಿಡ್ಲಘಟ್ಟ ನಗರಸಭೆಯವರು ನಮ್ಮ ಹತ್ರ ನಗರ ತ್ಯಾಜ್ಯ ಘಟಕ ಅಂತ ಮಾಡಿದ್ರು. ಅದು ತಕೊಂಡಿದ್ದು ನಮ್ಮ ಹತ್ರ 15 ವರ್ಷಗಳ ಹಿಂದೆ. ನಂದನವನ ಮಾಡ್ತೀವಿ, ಗಿರಿದ ಪಕ್ಷಿಧಾಮ ಮಾಡ್ತೀವಿ, ವೃದ್ಧಾಪ್ಯ ವೇತನದವ್ರಿಗೆ ಒಂದು ಕೂತ್ಕೊಳ್ಳೋದಕ್ಕೆ ತಂಗುದಾಣ ಮಾಡಿ ಪಶು ಪಕ್ಷಿಗಳೆಲ್ಲ ಸಾಕಿ ನೀರು ಎಲ್ಲ ಮಾಡ್ತೀವಿ ಅಂತ ನಮ್ಮ ಹತ್ರ ತಗೊಂಡಿದ್ದಾದ್ಮೇಲೆ ಈ ಶಿಡ್ಲಘಟ್ಟದಲ್ಲಿ ಇರ್ತಕ್ಕಂಥ ಪ್ಲಾಸ್ಟಿಕ್ ಪೇಪರು ಇತರೆ ವಸ್ತುಗಳನ್ನ ಅಲ್ಲಿನ ತ್ಯಾಜ್ಯನೆಲ್ಲ ತಗೊಂಬಂದು ಸುರಿಯಕ್ ಸ್ಟಾರ್ಟ್ ಮಾಡಿದ್ರು. ಸ್ಟಾರ್ಟ್ ಮಾಡಿದಾದ್ಮೇಲೆ ಈಗ ವರ್ಷಕ್ಕೆ 2-3 ಸಾರಿ ಬೆಂಕಿ ಬೀಳ್ತಾ ಇತ್ತು. ಅದಕ್ಕೆ ಸುಮಾರು ಈಗ ಒಳ್ಳೆ ಅಲ್ಲಿ ಒಂದು 2000 ಲೋಡ್ ಇದೆ ಪ್ಲಾಸ್ಟಿಕ್ ಪೇಪರ್ ಅನ್ನು ತ್ಯಾಜ್ಯ ಎಲ್ಲಾನು. ಈಗ ಇವತ್ತು 4 ದಿವಸ ಆಯ್ತು, 4 ದಿವಸದಿಂದ ಉರಿತಾ ಇದೆ. ಬಹುಶಃ ನಮ್ಮ ಹಳ್ಳಿ ಹಿತ್ತಲಲ್ಲಿ ಕೂಗಳತೆ ದೂರದಲ್ಲದೆ ಎಲ್ಲ ಕಾಯಿಲೆಗಳು ಬಂದವೆ. ಈಗ ಆ ಜನಗಳಿಗೆ ತರಕಾರಿ ಬೆಳೆಗಳಿಲ್ಲ. ರೇಷ್ಮೆದಾದ್ರೆ ಪೂರಾ ಸುಮಾರು ಈಗಾಗಲೇ 45% ನಾಶ ಆಗ್ಬಿಟ್ಟದೆ. ಅದ್ರ ಬಗ್ಗೆ ಬಂದು ಉಳು ಮನೆ ತುಂಬಿಕೊಂಡು ರೈತರ ಪಾಡು ಹೇಳ್ತಿರ್ದಂತಾಗಿದೆ. ಇದುವರೆಗೂ ನಗರಸಭೆಯವರಿಗೆ ಮತ್ತು ಹಿಂದಿನ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಸಲ್ಲಿಸಿದ್ವಿ. ಸಲ್ಲಿಸಿದಾಗ ಅವರು ನೀವು ಅದನ್ನ ಕೋಟ್ಯಾಂತರ ರೂಪಾಯಿ ಮಿಷಿನ್ ತಂದಿದೀವಿ, ಅದನ್ನ ಪುಡಿ ಮಾಡ್ಬಿಟ್ಟು ಜೈವಿಕ ಗೊಬ್ಬರ ಮಾಡಿ ಅದನ್ನ ಇದು ಮಾಡ್ತೀವಿ ಅಂತೆಲ್ಲ ಹೇಳಿ ಸುಳ್ಳು ಭರವಸೆ ಕೊಟ್ಟು ಇದುವರೆಗೂ ಮಾಡ್ಲಿಲ್ಲ. ಒಂದ್ ವೇಳೆ ಹಿಂಗೆ ಏನಾದ್ರೂ ಮುಂದುವರೆದಿದ್ದೆ ಆದ್ರೆ ಅದು ಬೆಂಕಿ ಹೊಗೆ ನಮ್ಮ ಗ್ರಾಮನೇ ನಾವು ತ್ಯಜಿಸ್ಬೇಕಾಗ್ತದ ಅಂತ ಪರಿಸ್ಥಿತಿ. ಅಲ್ಲಿ 98% ರೇಷ್ಮೆ ಬೆಳೆಗಾರರಿದ್ದೀವಿ. ರೇಷ್ಮೆ ಬೆಳೆಗಾರರು ಇರೋದ್ರಿಂದಾನು ಆ ಹುಳುಗಳಿಗೆ ಈ ಹೊಗೆ ಹೋದ್ರೆ ಸುತ್ತು ಮನೆಗಳು ಈಗಾಗ್ಲೇ ಒಂದು 20% ಬಿಟ್ಬಿಟ್ಟಿದ್ದಾರೆ. ಬಹುಶಃ ಇನ್ನು ಉಳಿದವ್ರು ಕೂಡ ಬಿಡುವಂತ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಅದ್ರ ಹೊಗೆ ಬಂದ್ಬಿಟ್ಟು ರಾತ್ರಿ ಊರೆಲ್ಲ ಆವರಿಸ್ಕೊಂಡ್ಬಿಟ್ಟಿತ್ತು. ಎಲ್ಲ ಸಂಸಾರ ಮನೆಗಳಲ್ಲಿ ಕೂಡ ಒಳಗಡೆ ಎಲ್ಲಾನು ಹೊಗೆನೆ ಮತ್ತು ಒಂಥರ ಸ್ಮೆಲ್. ಅದು ನಾಯಿಗಳು ಸುಮಾರು ಒಂದು 200-300 ನಾಯಿಗಳಲ್ಲಿ ನೊಣಗಳು, ಆ ನೊಣಗಳು ನಾವು ಊಟ ಮಾಡಕ್ಕಾಗಲ್ಲ, ಹಿಂಗ್ ಹೊಡ್ಕೊಳ್ಬೇಕು ಊರ ಹತ್ರ ಊಟ ಮಾಡ್ಬೇಕಾದ್ರೆ.
ಹ್ಮ್ ಹ್ಮ್
ಆ ಒಂದು ಪರಿಸ್ಥಿತಿ ಆಗಿದೆ.
ಹ್ಮ್
ಈಗ ಆಸ್ಮಾದಿಂದಾನು ಸುಮಾರು ಜನ ಕಂಗೆಟ್ಟವ್ರೆ ರೋಗಗಳಿಂದ.
ಹ್ಮ್
ಇದಲ್ದೆ ಈಗ ಈ ಚಿಲ್ಲರೆ ಬೆಳೆಗೆ ಅಂತ ಹೋದ್ರು ರೇಷ್ಮೆ ಬಿಟ್ಟು ಇದ್ರ ನೊಣಗಳು ನುಸಿ ರೋಗ ಬಂದು ಇದ್ರ ಮೇಲೆ ಕೂತ್ಕೊಂಡು ಸಪೋಸ್ ಅಲ್ಲಿ ಒಂದು 1.5 ಲಕ್ಷ ಒಬ್ರು 1 ಎಕರೆ ಖರ್ಚು ಮಾಡಿದಾನ ಕ್ಯಾರೆಟ್ ಹಾಕಿ, ಅದರಲ್ಲಿ 1,000 ರೂಪಾಯಿ ಕೂಡ ಬರೋದಿಲ್ಲ. ಇದರಲ್ಲಿ ಇರ್ತಕ್ಕಂತ ಕ್ರಿಮಿಕೀಟಗಳೆಲ್ಲ ಬಂದು ಆ ವಿಷಾನ ಅದರಲ್ಲಿ ಕಕ್ಕಿ ಆ ಕ್ಯಾರೆಟ್ ಮೇಲೆ ಪಾಪ ಅವನು ರೈತ ಪೂರ ಹಾಳಾಗಿದ್ದಾನೆ.
ಹ್ಮ್ ಅಯ್ಯೋ.
ಅಂತವರು ಒಂದು 7-8 ಜನ ಇದ್ದಾರೆ.
ಹ್ಮ್
ಆಮೇಲೆ ಸುತ್ತು ಇವಾಗ ಬಹುಶಃ ಇನ್ ಹಿಂಗೆ ಮುಂದುವರೆದ್ರೆ ಇನ್ನೂ ಊರೇ ಬಿಡ್ಬೇಕಾಗ್ತದೆ. ಇದ್ರ ಜೊತೆಗೆ ನಮ್ಗೆ ಹಿಂದೆ ಏನ್ ಆಶ್ವಾಸನೆ ಕೊಟ್ಟಿದ್ರು ಅಂದ್ರೆ, ಇಲ್ಲಿಂದ ಶಿಡ್ಲಘಟ್ಟದಿಂದ ತಾತಹಳ್ಳಿ ಅಂತಿದೆ, ಅಲ್ಲಿ ನಮ್ಗೊಂದು 25 ಎಕರೆ ಆಗಿದೆ ನಗರಸಭೆಗೆ, ಅಲ್ಲಿ ಪ್ಲಾಂಟ್ ಬದಲಾಯಿಸ್ಕೊಡ್ತೀವಿ ಅಂತ ಹಿಂದಿದ್ದ ಕಮಿಷನರ್ಗಳೆಲ್ಲ ನಮ್ಗೆ ಆಶ್ವಾಸನೆ ಕೊಟ್ಟಿದ್ರು ಗ್ರಾಮಸ್ಥರಿಗೆ.
ಹ್ಮ್ ಹ್ಮ್
ಆ ಆಶ್ವಾಸನೆನೂ ಅವ್ರು ಈಡೇರಿಸ್ಲಿಲ್ಲ. ಈ ಪುಡಿ ಮಾಡ್ಕೊಡ್ತೀವಿ ಅಂತ ಹೇಳಿ ಗೊಬ್ಬರನ ಅದು ಆಗ್ಲಿಲ್ಲ. ಪುಡಿ ಮಾಡಕ್ ಆಗ್ತದೆ ನಮ್ಮ ಈ 2000 4 ಎಕರೆನಲ್ಲಿ 2000 ಲೋಡ್ ಹಾಕಿದ್ರೆ ಅದನ್ನ ಪುಡಿ ಮಾಡೋದಿಲ್ಲ, ಪಕ್ಕ ತೆಗಿಯೋದಿಲ್ಲ. ಫೈರ್ ಇಂಜಿನ್ಗಳು ಆರ್ಸಕ್ ಕಳಿಸಿದ್ದಾರೆ 2 3. ಅದು ಏನೋ ನೀರಿಲ್ಲ, ಅದು ನೀರ್ ಸುರಿದ್ಬಿಟ್ಟು ಹೋಗೋಷ್ಟೊತ್ತಿಗೆ ತಿರ್ಗಾ ಉಳ್ತಾ ಇರ್ತದೆ, ಉರಿತಾನೆ ಇರ್ತದೆ. ಈ 2 ಟ್ಯಾಂಕರ್ ಅಲ್ಲ, 2000 ಟ್ಯಾಂಕರ್ ಹಾಕಿದ್ರು ಕೂಡ ಅದು ಆರೋದಿಲ್ಲ, ಆ ಪರಿಸ್ಥಿತಿನಲ್ಲಿದೆ. ಆದಷ್ಟು ಬೇಗ ಸರ್ಕಾರಗಳು ಅಥವಾ ನೀವು ಪತ್ರಿಕಾ ಮಾಧ್ಯಮದವ್ರು ಕೂಡ ಒತ್ತಡ ತಂದು ಒಂದು ವೇಳೆ ಬದಲಾಯಿಸದೇ ಇದ್ರೆ ನಾವು ಗ್ರಾಮದಲ್ಲಿ ಸುಮಾರು ಜನ ಕಾಯಿಲೆ ತುತ್ತಾಗಿ ನರಕ ಅನುಭವಿಸ್ಬೇಕಾಗ್ತದೆ.
ಖಂಡಿತ ನಾವು ಕೂಡ ಇದು ಅಧಿಕಾರಿಗಳ ಗಮನಕ್ಕೆ ತರ್ತೀವಿ. ಧನ್ಯವಾದ ಮಾತನಾಡಿದ್ದಕ್ಕೆ ಗೋಪಾಲ್ ಗೌಡ ಅವರೇ. ಇನ್ನು ಸ್ಥಳೀಯರಾದಂತಹ ಗೋಪಾಲ್ ಗೌಡ ಅವರು ಕೂಡ ಏನ್ ಸಮಸ್ಯೆಗಳಾಗ್ತಾ ಇದೆ ಅಂತ ವಿಸ್ತಾರವಾಗಿ ಹೇಳಿರುವಂತದ್ದು. ಒಟ್ಟಿನಲ್ಲಿ ಅಧಿಕಾರಿಗಳು ಈಗ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಮ್ಮ ಕಡೆಯಿಂದ ಒಂದು ರೀತಿಯಾಗಿ ಉಗ್ರ ಹೋರಾಟ ಇರುತ್ತೆ, ಜೊತೆಗೆ ನಾವು ಗ್ರಾಮವನ್ನೇ ತ್ಯಜಿಸಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅಂತ ಕೂಡ ಅವರು ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಡಬಲ್ ರೈಡಿಂಗ್ ಇದು ಚಿಕ್ಕಬಳ್ಳಾಪುರದಿಂದ ಬಂದಿದೆ ಒಂದು ಫೈರ್ ಇಂಜನ್. ಅದರಲ್ಲಿ ಹಾ ಇಮ್ರಾಜು ವಜೀರು 5 ಜನ ನಮ್ದು. ಅವ್ರ ಗಾಡಿಗಳಲ್ಲಿ 2 ಗಾಡಿಗಳಿದೆ, 8-8 ಜನ.
ಹೋಗ್ಬಿಟ್ಟು ಹೇಳೋಣ ಅಂತ ಯಾರೂ ಬರಲಿಲ್ಲ. ಆಮೇಲೆ ಬೆಳಗ್ಗೆ ಬರ್ತಾರೆ.
ಸುರೇಶ್ ಅಂತೇಳಿ ಪ್ರಗತಿಪರ ರೈತರು.
ಅಣ್ಣ ಮಾತಾಡ್ಬೇಡಿ.
ಈ ತ್ಯಾಜ್ಯ ಘಟಕನ ಶಿಡ್ಲಘಟ್ಟ ಪಟ್ಟಣದ ತ್ಯಾಜ್ಯ ಘಟಕನ ಇಲ್ಲಿ 15 ವರ್ಷ ಆಯಿತು ಪ್ರಾರಂಭ ಮಾಡಿ.
ಇಲ್ಲಿ ಕ್ಯಾಮ್ರಾ ಇದು ಮಾಡ್ತೀನಿ.
ಇವತ್ತು 1 ಲಕ್ಷ ಲೋಡು ಇವತ್ತು ಪೇಪರ್ ಸಮೇತ ಹಾಕಿದ್ದಾರೆ. ಇವತ್ತೊಂದು ಅದರಲ್ಲಿ 1 ಲಕ್ಷ ಲೋಡಲ್ಲಿ 50,000 ಲೋಡಷ್ಟು ಬರೀ ಪೇಪರ್ನೇ ಕಲೆಕ್ಟ್ ಮಾಡಿ ಹಾಕಿದ್ದಾರೆ. ಈ ವರ್ಷದಲ್ಲಿ 6 ತಿಂಗಳಲ್ಲಿ ಬರೀ ನಮಗೆ ಬೆಂಕಿ ಅವಘಡನೆ ನಡೀತಾ ಇದೆ. ಇವತ್ತು ನಾವು ಇಲ್ಲಿ ಬಹುತೇಕ ಎಲ್ಲ ರೇಷ್ಮೆ ಮೇಲೆ ಅವಲಂಬನೆ ಆಗಿದ್ವಿ. ಇವತ್ತು ಏನು ಈ ಹೊಗೆ ನಾವು ರೇಷ್ಮೆ ಹುಳುಗಳಿಗೆ ಏನು ಪರಿಶುದ್ಧ ಗಾಳಿ ವಾತಾವರಣ ನೂರ್ ಮೇಲೆ ನಾವು ಕಾಪಾಡಬೇಕು. ಈಗ 5-6 ವರ್ಷಗಳಿಂದ ಯಾವುದೇ ಬೆಳೆಗಳು ಬೆಳೆಯಕ್ಕಾಗ್ತಾ ಇಲ್ಲ. ಈ ತೋಟಗಳೆಲ್ಲ ರೈತಾಪಿ ವರ್ಗದವರು ತೋಟಗಳಲ್ಲಿ ಬಂದು ಮಧ್ಯಾಹ್ನ ಎಲ್ಲ ಊಟಕ್ಕೆ ಹೋಗ್ತಾರೆ. ಇಲ್ಲಿ ಬಂದು ಕುತ್ಕೊಂಡ್ರೆ ಬರೀ ನೊಣಗಳ ಹಾವಳಿ ಆಗ್ತಾ ಇದೆ. ಅದ್ರ ಜೊತೆಗೆ ಇವತ್ತು ನೂರಾರು ನಾಯಿಗಳು ಬಂದು ಈ ವೇಸ್ಟ್ ಪಾಸ್ಟ್ ಚೆನ್ನಾಗಿ ಬಂದು ಸೇರ್ಕೊಂತವೆ. ಪಕ್ಕದಲ್ಲೇ ಶಿಡ್ಲಘಟ್ಟ ಹೊಸಕೋಟೆ ರೋಡ್ ಇದೆ. ಈ ನಾಯಿಗಳು ಒಂದೇ ಸಾರಿ ಗುಂಪು 10, 20, 50 ನುಗ್ಗಿಬಿಡ್ತದೆ. ಎಷ್ಟೋ ಜನಕ್ಕೆ ಇವತ್ತು ಕೈ ಕಾಲು ಮುರ್ಕೊಂಡು ಸುಮಾರು ಜನ ನಮ್ಮ ಗೋಪಾಲಗೌಡನವರು, ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಿದ್ದಾರೆ, ಇವರು ಹಾಸ್ಪಿಟಲ್ ಕರ್ಕೊಂಡು ಹೋಗುವಂಥದ್ದು, ಸುಮಾರು ಜನ ಸಾವು ನೋವುಗಳು ಸಂಭವಿಸಿರುವಂಥದ್ದು ಮೊನ್ನೆ ರೀಸೆಂಟ್ ಆಗಿ ಆಯ್ತು. ಇವತ್ತು ಲಕ್ಷಾಂತರ ರೂಪಾಯಿನ ಇವತ್ತು ಹುಳ ಮನೆಗಳೆಲ್ಲ ಕಟ್ಟಿ ಶೆಡ್ಡುಗಳೆಲ್ಲ ಮಾಡಿ ಇವತ್ತು 5-6 ವರ್ಷಗಳಿಂದ ನಿರಂತರವಾಗಿ ಎಲ್ಲಾನು ಬೆಳೆಗಳು ಬಿಡೋ ಅಂತ ಸ್ಟಾಪ್ ಆಗುವಂತ ಮಟ್ಟಕ್ಕಾಯ್ತು. ನಮ್ಮ ನಗರಸಭೆಯವರು, ನಮ್ಮ ಮೋಹನ್ ಸರ್ ಅವರು ಹೇಳ್ತಾ ಇದ್ದಾರೆ, ನಮ್ಮ ಪರಿಸರ ಮಾಲಿನ್ಯ ಅವರು ಹೋದ ವರ್ಷ ಇದೇ ಮಾತುಗಳು ಹೇಳಿದ್ರು, ನಾವೆಲ್ಲ ಅದನ್ನ ಸೆಗ್ರಿಗೇಷನ್ ಮಾಡಿ ಪೇಪರ್ನೆಲ್ಲ ಸಪ್ರೇಟ್ ಮಾಡ್ತೀವಿ, ಉತ್ಕೃಷ್ಟ ಗೊಬ್ಬರ ಕೊಡ್ತೀವಿ, ಎಲ್ಲ ಮಿಷನರಿ ಬಂತು ಅಂತೇಳಿ. ಬರೀ ಕಣ್ಣೊರ್ಸಂತ ಇದನ್ನ ಮಾಡ್ತಾ ಇದ್ದಾರೆ ಅಷ್ಟೇ, ಯಾವುದೇ ಇಲ್ಲಿ ಆಗ್ತಾ ಇಲ್ಲ. ನಮ್ದೊಂದು ಬೇಡಿಕೆ ಇದೆ, ಈ ಸ್ಥಳಾಂತರ ಇದನ್ನ ಸ್ಥಳಾಂತರ ಮಾಡೋದಕ್ಕೆ 10 ವರ್ಷಗಳಿಂದ ನಾವು ಬೇಡಿಕೆ ಇಟ್ಟಿದ್ದೀವಿ. ಇನ್ನೊಂದು ಮಾತು ಹೇಳ್ತೀವಿ, ನಾವು ಹೋಗ್ಲಿ ಊರ್ನೇ ಸ್ಥಳಾಂತರ ಮಾಡೋ ಮಟ್ಟಕ್ಕಾದ್ರೂ ಮಾಡ್ಕೊಳ್ಳಿ ಸರ್ಕಾರ. ನಾವು ಬೇರೆ ಕಡೆ ಹೋಗ್ತೀವಿ, ಈ ಒಂದು ದರಿದ್ರ ತ್ಯಾಜ್ಯ ಘಟಕ ಇಲ್ಲೇ ಉಳ್ಕೊಂಡ್ಲಿ. ಇದು ನಮ್ದೊಂದು ಏನಿದೆ ಎಲ್ಲ ರೈತರ ಬೇಡಿಕೆ, ನಾಳೆಯಿಂದ ಯಾವುದೇ ಒಂದು ಲೋಡು ಗೊಬ್ಬರನೂ ಇಲ್ಲಿ ಬರಬಾರ್ದು. ಒಂದು ಲೋಡು ಪೇಪರ್ ಏನು ಇವತ್ತು ತಂದು ಎಲ್ಲ ಬಂದು ದುರಂತ ತಂದು ಹೊಡಿತಾ ಇದೆ, ನಾಳೆಯಿಂದ ಸ್ಟಾಪ್ ಆಗ್ಲಿ. ಇದನ್ನ ಹಿಂಗೆ ಕಂಟಿನ್ಯೂ ಮಾಡಕ್ ಹೋದ್ರೆ ನಾವು ಉಗ್ರವಾಗಿ ಹೋರಾಟ ಮಾಡ್ಬೇಕಾಗ್ತದೆ. ಕೂಡಲೇ ಈ ಸಂಬಂಧಪಟ್ಟಂತ ನಮ್ಮ ನಗರಸಭೆ ಅಧ್ಯಕ್ಷಗಳಾಗಿರ್ಬೋದು, ಆಯುಕ್ತರುಗಳಾಗಿರ್ಬೋದು, ನಮ್ಮ ಜಿಲ್ಲಾಡಳಿತ, ನಮ್ಮ ಜಿಲ್ಲಾ DCಗಳಾಗಿರು ಕೂಡಲೇ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಇದನ್ನ ಸ್ಥಳಾಂತರ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇಲ್ಲದೇ ಇದ್ರೆ ನಾವು ಉಗ್ರವಾಗಿ ಹೋರಾಟ ಮಾಡ್ತೀವಿ. ಇವತ್ತು ರೈತರುಗಳು ಇವತ್ತು TB ಕಾಯಿಲೆಗಳು, ಕ್ಯಾನ್ಸರ್ ಕಾಯಿಲೆಗಳಿಗೆ ಮಾರಕವಾಗಿ ತುತ್ತಾಗ್ತಾ ಇದೆ. ಸುಮಾರು ಜನ ವೃದ್ಧರುಗಳು, ಮಕ್ಕಳಿಗೆ ಎಲ್ಲ ಕಾಯಿಲೆಗಳಿದೆ. 3-4 ಕಿಲೋಮೀಟರ್ ವ್ಯಾಪ್ತಿ ಬೆಂಕಿ ಅನ್ಕೊಂತಂದ್ರೆ ಈ ಪ್ಲಾಸ್ಟಿಕ್ನ 3-4 ಕಿಲೋಮೀಟರ್ ವ್ಯಾಪ್ತಿ ಆಗ್ತಾ ಇದೆ. ನೋಡಿ ಆ ದುರಂತ ಹೆಂಗಿದೆ, ಯಾರು ಕಾಣಿಸಲ್ಲ, ಅಷ್ಟು ಹೊಗೆ ಬರ್ತಾ ಇದೆ. ಕೂಡಲೇ ನಮ್ಮ ಏನಿವತ್ತು ನ್ಯೂಸ್ ಅಲರ್ಟ್ ಆಗಿದೆ, ನಮ್ಮ ಪ್ರಜಾ ಇವರು ಎಲ್ಲ ಮಾಧ್ಯಮ ವರ್ಗ.
ಮಾತಾಡೋಣ.
ಇಲ್ಲಿ ಪಕ್ಕದಲ್ಲೇ ಹುಳ ಮನೆ ನಮ್ಮದು. ಏಕ್ಸ ಹುಳ ಮೇಯ್ಸೋದೆ, ಯಾವಾಗೂ ಹಿಂಸೆನೆ. ಹೊಗೆ ಹೋಗಿದ್ದಂದ್ರೆ 4 ದಿನ ಎದ್ದು 6 ದಿನದಲ್ಲಿ ಹುಳ 2 ಸತಿ ಎತ್ತಿ ಆಚೆ ಕಟ್ಟಿದ್ದೀನಿ. ಇದು ಸಮಸ್ಯೆ ಅಂದ್ರೆ ಅಷ್ಟಿಷ್ಟಿಲ್ಲ, ಸಾಲಗಳು ಸಿಕ್ಕಾಕೊಂಡು ಊರು ಬಿಡೋ ಮಟ್ಟಕ್ಕೆ ಬಂದಿದ್ದೀವಿ. ಏನೇ ಆಗಲಿ ಇಲ್ಲಿ ಮುನ್ಸಿಪಾಲ್ಟಿನ ಇಲ್ಲಿ ಖಾಲಿ ಮಾಡಬೇಕು. ನಾಯಿಗಳ ಕಾಟ ವಿಪರೀತ, ಬದುಕಕ್ಕಾಗ್ತಾ ಇಲ್ಲ ನಮ್ಮ ಕೈಯಲ್ಲಿ. ಇವಾಗ ಅದಕ್ಕೇನ ಪರಿಹಾರ ಏನಾನ ಇದ್ರೆ ನಮ್ಗೇನ ಕಟ್ಕೊಡ್ಬೇಕು, ಇಲ್ಲ ನಮ್ಮ ಕೈಯಲ್ಲಿ ಇರೋಕೆ ಸಾಧ್ಯನೇ ಇಲ್ಲ. 4 ಬ್ಯಾಚ್ ಎತ್ತಿ ಆಚೆ ಕಟ್ಬಿಟ್ಟಿದ್ದೀವಿ 5 ದಿನದಲ್ಲಿ.
ಈ ತ್ಯಾಜ್ಯ ಘಟಕನೇ ಬೇರೆ ಕಡೆ ಹಾಕ್ತಿದ್ದಾರೆ.
ಎಲ್ಲನ ಇದನ್ನ ಚೇಂಜ್ ಮಾಡಬೇಕು, ಇಲ್ಲಾಂದ್ರೆ ನಾವು ಇಲ್ಲಿ ಧರಣಿ ಕೂತ್ಕೊಳ್ಳೋದು ಗ್ಯಾರಂಟಿ. ಯಾರೇ ಬರಲಿ ಏನೋ ಆಗಲಿ ಗಾಡಿಗಳಂತೂ ಒಳಗೆ ಬಿಡಲ್ಲ.
ಇದಾರೆ ಡಬಲ್ ಫೈರ್ ಇಂಜನ್ ಸರ್ ರವಿ ಅಣ್ಣ ಬಂದಿರೋದು. ಡಬಲ್ ಫೈರ್ ಇಂಜನ್ ಇದು ಚಿಕ್ಕಬಳ್ಳಾಪುರದಿಂದ ಬಂದಿದೆ ಒಂದು ಫೈರ್ ಇಂಜನ್. ಅದರಲ್ಲಿ ಹಾ ನಮ್ಮ ಇಮ್ರಾಜು ವಜೀರು.
5 ದಿನ ನಮ್ದು ಅವರು.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET, JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ, ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.